ಎಸ್ಎಸ್ ಟಿವಿಯಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಸಂಪರ್ಕಿಸಿ.
ಸರ್, ಎಲ್ಲ ನೀವು ಹೇಳ್ಬೇಕು ಸರ್. ಸರ್, ಆ್ಯಕ್ಚುಲಿ ಇದೊಂದು ಡಿಫ್ರೆಂಟ್ ಸಿನಿಮಾ. ಯಾಕಂದರೆ ಒಂದು ನಾಲ್ಕು ಸಿನಿಮಾನ ಒಂದೇ ಇದರಲ್ಲಿ ನೋಡೋ ನೋಡೋಂಥ ಸ್ಕ್ರಿಪ್ಟು. ಸುನೀಲ್ ಸರ್ ಎಕ್ಸ್ಪ್ಲೈನ್ ಮಾಡಿದಾಗ ತುಂಬ ಚೆನ್ನಾಗಿ ಒಂದು ಔಟ್ಪುಟ್ ಬಂದಿದೆ. ಬಟ್ ಖುಷಿ ಆಗುತ್ತೆ ಸರ್.
ಏನ್ ಬ್ರೋ? ಹಾಂ ಹಾಂ ಬ್ರೋ, ಇದ್ರೆ ಇರ್ಬೋದು ಬ್ರೋ, ಹೇಳಕ್ಕಾಗಲ್ಲ. ಯಾಕಂದ್ರೆ ಒಂದೊಂದು ಕನೆಕ್ಷನ್ ಇದೆ ಅಂತ ಹೇಳ್ತಾರೆ. ಬಟ್ ನಮ್ಗೆ ಹಿಂದಿನ ಕಾಲದ ಯಾವುದು ಗೊತ್ತಿಲ್ಲ ಆ ಉದ್ದೇಶದಲ್ಲಿ. ಬಟ್ ಮೂವಿ ಚೆನ್ನಾಗಿದೆ. ಬಟ್ ಹಿಂದಿನ ಕಾಲದ ತೋರಿಸಿದಾರಲ್ಲ, ಒಂಥರ ಲಾಸ್ಟಲ್ಲಿ ಅವರು ಅವ್ರಿಗೂ ರಿಯಲೈಸ್ ಆಗುತ್ತೆ, ಇವ್ರಿಗೂ ರಿಯಲೈಸ್ ಆಗುತ್ತಲ್ಲ, ಅದು ಚೆನ್ನಾಗಿ ತೋರಿಸಿದ್ದಾರೆ. ಬಟ್ ಸೆಕೆಂಡ್ ಹಾಫ್ ಚೆನ್ನಾಗಿದೆ ಬ್ರೋ ಮೂವಿ.
ಯಾಕಂದರೆ ಒಳ್ಳೆ ಫ್ರೇಮ್ ಕೊಟ್ಟಿದ್ದಾರೆ. ಚಿಕ್ಕದಾಗಿ ಅವಕಾಶ ಕೊಟ್ಟಿದ್ದರು, ಆದರೆ ಒಳ್ಳೆ ಫ್ರೇಮ್ ತೋರಿಸಿದ್ದಾರೆ. ಆ್ಯಂಡ್ ಸಿಂಪಲ್ ಸುನಿ ಸರ್ಗೆ ಎಷ್ಟು thanks ಹೇಳ್ತೀರಪ್ಪ ಅಂತ ಸಾಕಾಗಲ್ಲ. D O P William sir and ಗೆಳೆಯ ವಿಘ್ನೇಶ್, ಆಶಿಕಾ ರಂಗನಾಥ್, ನಮ್ಮ ದುಷ್ಯಂತ್ ಸರ್ಗೆ thanks. Movie ಒಳ್ಳೆ ಬಂದಿದೆ. ಹಂಗೆ ಅವಕಾಶ ಕೊಟ್ಟಿದ್ದಕ್ಕೆ ಬಹುದೊಡ್ಡ thanks sir. Thank you, ಧನ್ಯವಾದಗಳು. ತುಂಬ ಒಳ್ಳೆ ಸ್ಟೋರಿ ತೆಗೆದಿದ್ದಾರೆ. ಸಿಂಪಲ್ ಸುನಿ ಅಂದರೆ ಹೇಳ ಹೇಳೋಕ್ಕಾಗಲ್ಲ ಅದು. No comments, thanks.
Complete cinema ನೋಡೋ ಖುಷಿನೇ ಬೇರೆ. ತುಂಬ ಚೆನ್ನಾಗಿದೆ, ಎಲ್ಲಾದ್ರೂ ಸಿನಿಮಾ ನೋಡಿ. Thank you very much.
ಹೇಳಿ, ಗತವೈಭವ ಸಿನಿಮಾ ನಿಮ್ಮ ಅಕ್ಕ ಅವ್ರು ಆಕ್ಟ್ ಮಾಡಿರುವಂತಹ ಸಿನಿಮಾ ಹೆಂಗ ಅನ್ನಿಸ್ತಿದೆ?
ಹಾ, ನಮ್ ನಮ್ಮ ತಂಗಿ.
ತಂಗಿ, ಸಾರಿ.
ಸೊ ಗತವೈಭವ ಗತವೈಭವವಾಗಿದೆ. ನಾನು ಆಗ್ಲಿಂದ ಇದನ್ನೇ ಹೇಳ್ತಾ ಇದ್ದೀನಿ. ಆ, ಸುನಿ ಸರ್ ತುಂಬಾ ಚೆನ್ನಾಗಿರೋ ಸಿನಿಮಾ ಮಾಡಿದ್ದಾರೆ. ಆ, ಕನ್ನಡ ಚಿತ್ರರಂಗಕ್ಕೆ it's a it's a milestone ಅಂತ ನನಗನ್ಸುತ್ತೆ. ಆ್ಯಂಡ್ ದುಷ್ಯಂತ್, ನಾನು ಆಗ್ಲೇ ಹೇಳ್ತಾನೆ ಇದ್ದೀನಿ, I think a star is born. ಮತ್ತೆ ಆಶಿಕಾ ಆ, ತಂಗಿ ಅಂತ ಹೇಳ್ತಾ ಇಲ್ಲ, I am very proud of her. Mangala ಅನ್ನೋ ಕ್ಯಾರೆಕ್ಟ್ರಲ್ಲಿ ಎಷ್ಟು ಮುದ್ದಾಗಿ ಎಷ್ಟು ಚೆನ್ನಾಗಿ ಮಾಡಿದಾಳೆ. We are very proud of her. And ಈ ಸಿನಿಮಾ ಎಲ್ಲರೂ ನೋಡಿ, ಫ್ಯಾಮಿಲಿ ಎಂಟರ್ಟೈನರ್, ನಿಮಗೆ ಸಖತ್ ಮಜಾ ಸಿಗುತ್ತೆ ಅಂತ ನಾನು ನಿಮ್ಗೆ ಪ್ರಾಮಿಸ್ ಮಾಡ್ತೀನಿ.
ಸೂಪರ್, ನಂಗೆ ತುಂಬ ಇಷ್ಟ ಆಯಿತು. ಹೊಸ ಕಲಾವಿದ, ಬಟ್ ಸಖತ್ತಾಗಿ ಆ್ಯಕ್ಟ್ ಮಾಡಿದ್ದಾರೆ, ಗೊತ್ತಾಗೋದೇ ಇಲ್ಲ, ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ.
ಮೂವಿ ಫುಲ್ಲು ಸೂಪರ್ ಆಗಿತ್ತು. ಯಾಕೆ ಅಂತಂದರೆ ಇವಾಗ ಜನ್ಮ ಜನ್ಮದ ಲವ್ ಸ್ಟೋರಿ ಹೆಂಗಿರುತ್ತೆ, ಬಟ್ ಯಾವಾಗೇ ಆಗಲಿ ಹುಟ್ಟು ಬಂದ್ಬಿಟ್ಟು ಸಾಯಿ ಸಾವು ಇದ್ದೇ ಇರುತ್ತೆ. ಆದರೆ ಲವ್ ಬಂದ್ಬಿಟ್ಟು ಎಷ್ಟು ಜನ್ಮ ಇದ್ರೂ ಕೂಡ ಅದು ಕಂಟಿನ್ಯೂ ಆಗುತ್ತೆ ಅನ್ನೋದಕ್ಕೆ ಈ ಮೂವಿ ಮೂಲಕ ತೋರಿಸಿದ್ರೆ ಸೂಪರ್ ಆಗಿದೆ. Kannada industry best movie.
Madam, ನೀವು ಜನ್ಮ ಜನ್ಮ ಲವ್ ನಂಬ್ತೀರಾ?
Yes, I will believe in love actually. Thank you.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.